ಇದು ನೋಡಿ, ಮುದ್ದೆಗೆ ಹೆಸರು ಕಾಳನ್ನು ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೀನಿ, ರುಬ್ಬಿ ಹಾಕಿ ಮಾಡಿದ್ದೀನಿ. ಸಖತ್ ಚೆನ್ನಾಗಿದೆ. ಈಸಿಯಾಗಿ ಈ ಥರ ಮಾಡ್ಕೊಂಡು ನೋಡಿ. ಹೆಸ್ರು ಕಾಳು ರಾತ್ರಿ ನೆನೆಸಿಟ್ಟಿದ್ದೆ ಸ್ವಲ್ಪ ಸ್ವಲ್ಪ, ಅದು ನೀರಲ್ಲೇ ಇಷ್ಟಿಷ್ಟೇ ಮೊಳಕೆ ಬಂದುಬಿಟ್ಟಿತ್ತು ನೋಡಿ, ಸಣ್ಣ ಸಣ್ಣ ಮೊಳಕೆ ಬಂದುಬಿಟ್ಟಿತ್ತು. ಇದು ನೀರು ಕುದಿಯೋಕೆ ಇಟ್ಬಿಟ್ಟು ಒಂದು ಬಟ್ಲಲ್ಲಿ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಅದು ಬೇಯೋದ್ರೊಳಗೆ ಈಗ ಸೊಪ್ಪು, ದಂಟು ಸೊಪ್ಪಿದು, ಅದು ಕಟ್ ಮಾಡಿ ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕ್ತಾಯಿದ್ದೀನಿ. ಅರಿಶಿನ ಸ್ವಲ್ಪ, ಒಂದು ಸ್ವಲ್ಪ ಎಣ್ಣೆ, ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕಿ ಇಟ್ಬಿಟ್ರೆ ಅದು ಬೇಯ್ತಾ ಬೇಗ ಬೇಯುತ್ತೆ. ಬೇಯ್ತಾ ಇರಲಿ. ಅಷ್ಟರೊಳಗೆ ಮಸಾಲೆಗೆ ಏನೇನು ಬೇಕು, ಸಾರಿಗೆ ಮಸಾಲೆ ರುಬ್ಬೋಕೆ ಏನೇನು ಬೇಕು ಅಂತ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಜೀರಿಗೆ ಸ್ವಲ್ಪ, ಈ ಥರನೇ ಮಾಡ್ಕೊಂಡು ನೋಡಿ, ಸಖತ್ ಚೆನ್ನಾಗಿರುತ್ತೆ. ಈರುಳ್ಳಿ ಒಂದು ಅರ್ಧ, ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳು, ಈ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ ನಾನು. ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಟೊಮೊಟೊ, ಇವಾಗ ಒಂದೇ ಟೊಮೊಟೊ ಹಾಕಿದ್ದೀನಿ, ಇನ್ನೂ ಒಂದು ಹಾಕ್ತೀನಿ, ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಹುಳಿ ಹಾಕಲಿಲ್ಲ, ಹುಳಿ ಟೊಮೊಟೊ ಇದು. ಹಸಿ ಕಾಯಿ ತುರಿ ಸ್ವಲ್ಪ, ಇದು ನೋಡಿ ಧನಿಯಾ ಪುಡಿ. ಇಷ್ಟನ್ನು ತಣ್ಣಗಾದ್ಮೇಲೆ ಮಿಕ್ಸಿಲಿ ಹಾಕಿ ರುಬ್ಬಿಟ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ರುಚಿ ಇನ್ನೂ ಚೆನ್ನಾಗಿತ್ತು. ಒಂದು ಸರ್ತಿ ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ. ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಬಿಡಿ. ಇವಾಗ ಬೆಂದು ಬೆಂದೋಗಿದೆ ನೋಡಿ ಇದೆಲ್ಲ. ಇದು ಸ್ವಲ್ಪ ಹಾಕ್ತಾಯಿದ್ದೀನಿ ರುಬ್ಲಿಕ್ಕೆ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ಇದನ್ನೆಲ್ಲ ಹಾಕ್ಬಿಟ್ಟು ರುಬ್ಕೊಂಡು ಬರ್ತೀನಿ. ನೋಡಿ, ಒಂದು ಹೆಸ್ರು ಕಾಳು ನೆಂದಿರುತ್ತಲ್ವ, ಅದು ಬೇರೆ ಮೊಳಕೆ ಬೇರೆ ಬಂದಿದೆ ಅಲ್ವಾ, ತುಂಬ ಬೇಗ ಬೆಂದೋಗುತ್ತೆ. ನಾನು ಆ ಕಡೆ ಒಗ್ಗರಣೆಗೆ ಬೇರೆ ಇಡ್ತೀನಿ ಇವಾಗ. ಇವಾಗ ಇದಕ್ಕೆ ನೋಡಿ, ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಜಾರ್ಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕಿ. ನೀವು ಹುಳಿ ಬೇಕಾದರೆ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಅದು ಬೇಡ ಅಂದರೆ ನೀವು ಬಿಟ್ಬಿಡಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಟೊಮೊಟೊ ಹಸಿದು ಹಾಕಿದ್ದೀವಲ್ವ, ಒಂದು ಸ್ವಲ್ಪ ಒಂದು ಐದು ನಿಮಿಷ ಈ ಥರ ಚೆನ್ನಾಗಿ ಕುದ್ಕೋತಾ ಕುದಿಸಿ. ಒಗ್ಗರಣೆ ಇಟ್ಟಿದ್ದೀನಿ ನೋಡಿ, ಒಗ್ಗರಣೆ ಹಾಕ್ತೀನಿ ಅದರಲ್ಲಿ ಇಂಗು, ಸಾಸಿವೆ, ಕರಿಬೇವು ಹಾಕಿ. ಅದು ನಾನು ಹಾಕೋದು ಮಿಸ್ ಆಗಿದೆ ನೋಡಿ, ಹಾಕಿ ಕಲಿಸ್ತಾ ಇದ್ದೀನಿ, ಅದು ಕ್ಲಿಪ್ ಮಿಸ್ ಆಗೋಗಿದೆ. ಈ ಥರ ಮಾಡ್ಕೊಂಡು ನೋಡಿ, ಮುದ್ದೆ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ತಿಂದರೆ ಇರುತ್ತೆ, ಅಷ್ಟು ಮಜಾ ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆ ಹೆಸರು ಕಾಳು ಸೊಪ್ಪಿಂದು ಘಮ ಮನೆಯೆಲ್ಲ ಸುತ್ಕೊಂಡ್ಬಿಡುತ್ತೆ. ಇದು ಮುದ್ದೆ ನೋಡಿ, ಬಿಸಿ ಇದ್ದಾಗ ಕಟ್ಲಿಕ್ಕೆ ತುಂಬ ಬಿಸಿ ಅನಿಸ್ತು, ಸ್ವಲ್ಪ ಬಿಟ್ಟು ಕಟ್ಟಿದೆ ನೋಡಿ, ಸೈಡ್ಸ್ ಎಲ್ಲ ಸ್ವಲ್ಪ ರೌಂಡ್ ಬರಲಿಕ್ಕಾಗಲಿಲ್ಲ. ತುಪ್ಪ ಸ್ವಲ್ಪ ಹಾಕ್ಕೊಂಡು ತಿಂದು ನೋಡಿ ಏನು ಚೆನ್ನಾಗಿದೆ ಅಂತೀರ, ಅಷ್ಟು ರುಚಿ ಇರುತ್ತೆ. ಮಿಸ್ ಮಾಡ್ದಿರ ಮಾಡಿಕೊಂಡು ತಿಂದು ಆಮೇಲೆ ಹೇಳಿ ನನಗೆ.